ನಮ್ಮ ಜೀವನದಲ್ಲಿ ಎಷ್ಟು ಕೆಲಸ, ಒತ್ತಡ, ಗೊಂದಲ ಇದ್ದರೂ ಒಂದು ವಿಷಯ ಮಾತ್ರ ನಮ್ಮ ಕೈಯಲ್ಲಿರುತ್ತದೆ, ನಮ್ಮ ಮನಸ್ಥಿತಿ. ಪ್ರತಿದಿನ ಬೆಳಿಗ್ಗೆ ಎದ್ದ ಕೂಡಲೇ ಒಂದು ಕ್ಷಣ ತಾಳು, ಆಳವಾಗಿ ಉಸಿರೆಳೆ, ನಿನ್ನೊಳಗಿನ ಶಾಂತಿಯನ್ನು ಅನುಭವಿಸು. ಈ ದಿನ ಯಾವ ರೀತಿ ಇರಬೇಕು ಅನ್ನೋದನ್ನ ನೀನೇ ನಿರ್ಧರಿಸು. ಶಾಂತತೆ ಅಂದರೆ ಮಾತು ಕಡಿಮೆ ಮಾತನಾಡೋದು ಅಲ್ಲ. ಶಾಂತತೆ ಅಂದರೆ ಯಾವ ಸಂದರ್ಭದಲ್ಲಾದರೂ ಸಮಾಧಾನದಿಂದ ಯೋಚಿಸುವ ಶಕ್ತಿ. ಜೀವನದಲ್ಲಿ ಎಲ್ಲವೂ ನಮ್ಮ ಇಷ್ಟಕ್ಕೆ ಆಗೋದಿಲ್ಲ. ಕೆಲವೊಮ್ಮೆ ಕಷ್ಟಗಳು, ವಿಫಲತೆಗಳು, ಜನರ ನಕಾರಾತ್ಮಕ ಮಾತುಗಳು ಇವುಗಳನ್ನೆಲ್ಲ ನಿಲ್ಲಿಸುವ ಶಕ್ತಿ ನಿನ್ನೊಳಗೇ ಇದೆ. ನಿನ್ನ ಮನಸ್ಸು ಕೋಪದಿಂದ ಅಲ್ಲ, ದಯೆಯಿಂದ ಪ್ರತಿಕ್ರಿಯಿಸಲಿ. ನಿನ್ನ ಹೃದಯ ಕೃತಜ್ಞತೆಯಿಂದ ತುಂಬಿರಲಿ. ನಿನ್ನ ದಿನವನ್ನು ನಗುಮುಖದಿಂದ ಪ್ರಾರಂಭಿಸು. ಅದಕ್ಕೆ ದೊಡ್ಡ ಕಾರಣ ಬೇಕಿಲ್ಲ, ನಿನ್ನೊಳಗಿನ ಶಾಂತಿಯೇ ಸಾಕು. ಯಾವಾಗ ನೀನು ಸಕಾರಾತ್ಮಕವಾಗಿ ಯೋಚಿಸಲು ಪ್ರಾರಂಭಿಸುತ್ತೀಯೋ ಆಗ ಜೀವನ ನಿಧಾನವಾಗಿ ನಿನ್ನ ಪರವಾಗಿ ಬದಲಾಗುತ್ತದೆ. ತಪ್ಪು ಮಾಡಿದರೆ ನಿನ್ನನ್ನೇ ಕ್ಷಮಿಸು. ಹಿಂದಿನ ನೋವನ್ನ ಹಿಡಿದುಕೊಳ್ಳಬೇಡ. ಪ್ರತಿದಿನ ಹೊಸ ಆರಂಭ ಎನ್ನೋದು ನಿಜ. ಮರೆಯಬೇಡ, ಶಾಂತತೆ ದುರ್ಬಲತೆಯಲ್ಲ, ಅದು ನಿನ್ನ ಒಳಬಲದ ಗುರುತು. ನೀನು ಶಾಂತನಾಗಿರುವಾಗ ನೀನು ಬಲಶಾಲಿಯಾಗಿರುವೆ. ನಿನ್ನ ಜೀವನದಲ್ಲಿ ಏನಾದರೂ ಬದಲಾವಣೆ ಬೇಕೆಂದರೆ ಮೊದಲು ನಿನ್ನ ಮನಸ್ಸಿನ ಶಾಂತಿಯಿಂದ ಪ್ರಾರಂಭಿಸು. ಅದರಿಂದ ಉಳಿದ ಎಲ್ಲವೂ ನಿಧಾನವಾಗಿ ಸರಿಯಾಗುತ್ತದೆ. ನೀನು ನಿನ್ನ ಒಳಗಿನ ಶಾಂತಿಯನ್ನು ಕಂಡುಕೊಂಡಾಗ ಹೊರಗಿನ ಜಗತ್ತು ಸಹ ನಿನ್ನ ಪರವಾಗಿ ಬದಲಾಗುತ್ತದೆ.